ಸಂಬಂಧಗಳನ್ನು ಉಳಿಸಿಕೊಂಡು ಬಾಳಬೇಕು ನಿಜ, ಆದರೆ ನಮಗೆ ಗೌರವ ಸಿಗದೇ ಇರುವ ಸಂಬಂಧದ ಜೊತೆ ಇದ್ದರೂ ಸತ್ತಂತೆ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi everyone, welcome back to my channel. Friends ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಬಂದು ಭಾನುವಾರದ ಲಾಗ್ ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಹಬ್ಬ, ನಿನ್ನೆ ಎಲ್ಲ ಅಪ್ಲೋಡ್ ಮಾಡಬೇಕಿತ್ತು. ಹಬ್ಬಕ್ಕೆಲ್ಲ ಯಾವ ಬಟ್ಟೆನ ಸೆಲೆಕ್ಟ್ ಮಾಡಿದ್ವಿ, ಯಾವ ರೀತಿ ಶಾಪಿಂಗ್ ಮಾಡಿದ್ವಿ, ಆ್ಯಕ್ಚುಲಿ ಸೋಮವಾರನೇ ನಾನು ಅಪ್ಲೋಡ್ ಮಾಡಬೇಕಿತ್ತು. ಆದರೆ ಹಬ್ಬದ ಬ್ಯುಸಿ ಅಲ್ವಾ, ಹಬ್ಬದ ಕೆಲಸ ಇರುತ್ತೆ ಮನೇಲಿ, ಹಾಗಾಗಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಭಾನುವಾರ ದಿನ ನಾವು ಬಟ್ಟೆ ಶಾಪಿಂಗ್ ಹೋಗಿದ್ವಿ. ಲಕ್ಷಿತ್ಗೆ ಮತ್ತು ನನಗೆ ತಗೋಬೇಕಿತ್ತು. ಯದುವೀರ್ಗೆ ಮದ್ದೂರಲ್ಲೇ ಕೊಡಿಸಿದ್ಲು ನನ್ನ ತಂಗಿ. ಅವಳಿಗೆ ಹೇಳಿದೆ ಹಬ್ಬಕ್ಕೆ ಬಟ್ಟೆ ಕೊಡಿಸು ಅಂತ ಹೇಳಿ. ಸೊ ನಮ್ಮನೆಯವರು ಒಂದು ವಾರದ ಹಿಂದೆಯೇ ಅವರು ಬಟ್ಟೆನ ಪರ್ಚೇಸ್ ಮಾಡಿದರು. ಹಾಗಾಗಿ ನನಗೆ ಮತ್ತು ಲಕ್ಷಿತ್ಗೆ ಹಾಗೆ ಉಳ್ಕೊಂಡಿತ್ತು. ಇವತ್ತು ಪರ್ಚೇಸ್ ಮಾಡೋಣ ಅಂದ್ಕೊಂಡು ಇಬ್ಬರು ಕೂಡ ಬಂದಿದ್ದೀವಿ. ಹಸ್ಬೆಂಡ್ ನಾನು ಲಕ್ಷಿತ್ನ ಕರ್ಕೊಂಡು ಬಂದಿದ್ದೀವಿ. ಯಾಕಂದರೆ ಲಕ್ಷಿತ್ ನಮ್ಮೂರಿಗೆ ಬಂದಿದ್ದಾನೆ, ಇವಾಗ ಕರ್ಕೊಂಡು ಬಂದಿದ್ದೀವಿ. ಸೊ ನೋಡಿ, ಲಕ್ಷಿತ್ಗೆ ಬಟ್ಟೆ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಅವನಂತೂ ಸಣ್ಣವನಾಗಿದ್ರೂ ಕೂಡ ಬಟ್ಟೆ ಸೆಲೆಕ್ಟ್ ಮಾಡೋದ್ರಲ್ಲಿ ನಂಬರ್ ಒನ್ ಅಂತಲೇ ಹೇಳ್ಬೋದು. ಯಾವ ಬಟ್ಟೆನೂ ಒಪ್ಪಲ್ಲ, ಈ ಥರದ್ದೇ ಬಟ್ಟೆ ಬೇಕು ಅಂತ ಹಠ ಮಾಡ್ತಾನೆ. ಫೈನಲಿ ಒಂದು ಸ್ಕೈ ಬ್ಲೂ ಕಲರ್ದು ಬಟ್ಟೆನ ಇಷ್ಟಪಟ್ಟ. ಯಾಕಂದರೆ ಆ ಬಟ್ಟೆ ಬೇಕು, ಈ ಬಟ್ಟೆ ಬೇಕು, ಈ ಬಟ್ಟೆ ಚೆನ್ನಾಗಿಲ್ಲ, ಅವನ್ನ ಒಪ್ಸೋದೇ ತುಂಬಾ ಕಷ್ಟ ನಮಗೆ. ಹಾಗಾಗಿ ನಿನ್ಗೆ ಯಾವ್ದು ಬೇಕು ಅದನ್ನು ತಗೊಳ್ಳೋ ಅಂತ ಹೇಳಿ ಒಂದಷ್ಟು ಬಟ್ಟೆನ ತೆಗ್ಸಾಕ್ಬಿಟ್ಟಿದ್ವಿ. ಫೈನಲಿ ಇದೊಂದು ಬಟ್ಟೆನ ಇಷ್ಟಪಟ್ಟ, ಅದನ್ನು ವೇರ್ ಮಾಡಿ ಕೂಡ ನೋಡಿದ್ವಿ. ಅವನಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಅವನಿಗೆ ಯಾವಾಗ್ಲೂ ಕಾಟನ್ ಪ್ಯಾಂಟ್ಸ್ಗಳನ್ನ ನಾವು ಕೊಡಿಸ್ತಿದ್ವಿ ಅವನಿಗೆ. ಈ ಸರಿ ಜೀನ್ಸ್ ಪ್ಯಾಂಟ್ಗಳನ್ನ ಕೊಡ್ಸೋಣ ಅಂತೇಳಿ ಕೊಡಿಸ್ತಾ ಇದ್ದೀವಿ. ಇಲ್ಲಿ ಕ್ಲಾತು ಕೂಡ ತುಂಬಾ ಚೆನ್ನಾಗಿದೆ. ಸೊ ಒಂದು ಪ್ಯಾಂಟ್ನ ಸೆಲೆಕ್ಟ್ ಮಾಡಿದ್ವಿ.
ರೀ, ಈ ಮೂರು ನೋಡಿ, ಇದು ಕರೆಕ್ಟ್ ಆಗುತ್ತೆ.
ಇವನಿಗೆ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿ ನೆಕ್ಸ್ಟು ನಾನು ಕೂಡ ಬಟ್ಟೆ ತಗೋಬೇಕಿತ್ತು.
ಒಂದ್ಸರಿ ಹಿಡಿದು ನೋಡಿ ಇದನ್ನ.
ನಾನು ಈ ವರ್ಷ ಬಟ್ಟೆ ಬೇಡ, ಯಾಕಂದರೆ ನಮ್ಮ ಮದುವೆಗಳಲ್ಲಿ ಸೀರೆಗಳು ತೊಗೊಂಡಿರ್ತೀವಲ್ವ, ಸೀರೆಗಳನ್ನ ಅವತ್ತು ಮಾತ್ರ ವೇರ್ ಮಾಡಿರ್ತೀವಿ, ಇನ್ನು ಮಿಕ್ಕಿದ ದಿನ ಎಲ್ಲ ಮಡ್ಚಿಟ್ಬಿಟ್ಟಿರ್ತೀವಿ.
ಹ್ಞೂ, ಏ ಇಲ್ಲ, ಕರೆಕ್ಟ್ ಇದೆ. ಅಷ್ಟಿರ್ಲಿ, ಅಷ್ಟಿಲ್ಲ ಅಂದ್ರೆ ಏನಕ್ಕೆ? ಅಷ್ಟಿಲ್ಲ ಅಂದ್ರೆ
ಸೊ ಮಡ್ಚಿ ಮಡ್ಚಿ ಅದೆಲ್ಲ ಕಟ್ಟಾಗ್ಬಿಡುತ್ತೆ ಬಟ್ಟೆಗಳೆಲ್ಲ. ಹಾಗಾಗಿ ಈ ವರ್ಷ ಬಟ್ಟೆ ಪರ್ಚೇಸ್ ಮಾಡೋದು ಬೇಡ, ರೇಷ್ಮೆ ಸೀರೆನೇ ವೇರ್ ಮಾಡೋಣ ಅಂತ ಹೇಳಿ ನಾನು ಬಟ್ಟೆ ತಗೊಳ್ಳೋದು ಬೇಡ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ.
ಹಿಂದೆ ನಿಲ್ಸಿ ಸ್ವಲ್ಪ.
ಆದರೆ ನಮ್ಮ ಯಜಮಾನ್ರು ನಮ್ಮ ಕಡೆ ಹೇಳ್ತಾರೆ, ಯುಗಾದಿ ಹಬ್ಬ ಅಂದರೆ ಕಲ್ಲು ಕಡಿಯೋ ಹಬ್ಬ ಅಂತ ಹೇಳ್ತಾರೆ.
ಅದೇ ಅಷ್ಟು ಕೆಳಗೆ ಪ್ಯಾಂಟ್ ಹಾಕ್ತಾರ ಮಕ್ಕಳು? ಅಷ್ಟು ಕೆಳಗಡೆ ಹಾಕ್ತಾರ ಪ್ಯಾಂಟ್ನ? ಅವನು ಹಾಕಿರೋದು ಪ್ಯಾಂಟ್ನ.
ಇದನ್ನು ಹೊಸ ವರ್ಷ, ನಮ್ಮ ಹಿಂದೂಗಳ ಪಂಚಾಂಗ ಇವತ್ತಿಂದ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಹೊಸ ವರ್ಷ ಪ್ರಾರಂಭ ನಮಗೆ ಹಿಂದೂಗಳಿಗೆ. ಸೊ ಹಾಗಾಗಿ ಒಂದು ಜೊತೆ ಬಟ್ಟೆ ತಗೊಳ್ಳೇಬೇಕು ಅಂತೇಳಿ ನಮ್ಮ ಮನೆಯವರು ನನಗೂ ಕೂಡ ಬಟ್ಟೆ ಕೊಡಿಸಿದ್ರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಬಟ್ಟೆಗಳೆಲ್ಲ ಹರಡಾಕ್ಬಿಟ್ಟಿದ್ದಾರೆ. ಯಾಕಂದರೆ ಹಬ್ಬದ ಹಬ್ಬ ಇನ್ನು ಮೂರು ದಿನ ಇದೆ, ಎಲ್ಲ ಬಟ್ಟೆ ಪರ್ಚೇಸ್ ಮಾಡೋಕೆ ಬರ್ತಾ ಇರ್ತಾರಲ್ವ, ಅವ್ರಿಗೂ ಪಾಪ ಬಟ್ಟೆ ತೋರಿಸಿ ತೋರಿಸಿ, ಯಾಕಂದರೆ ಎಲ್ಲ ತುಂಬ ಜನ ಬಂದಾಗ ಬಟ್ಟೆ ಹರಡೋದು ಸಾಮಾನ್ಯ. ಸೊ ಒಂದಷ್ಟು ಡ್ರೆಸ್ಗಳನ್ನ ನೋಡಿದೆ ನಾನು, ಇಷ್ಟನೇ ಆಗಲಿಲ್ಲ. ಮತ್ತು ಇಲ್ಲಿ ತುಂಬ ಡಾರ್ಕ್ ಕಲರ್ಸ್ಗಳಿದ್ದು ನನಗೆ ಇಷ್ಟ ಆಗಲಿಲ್ಲ. ತುಂಬ ಕಲರ್ ಇರೋರಿಗೆ ಈ ಥರ ಬಟ್ಟೆಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೇನೋ ಅಷ್ಟು ಸ್ಯಾಟಿಸ್ಫೈ ಅನಿಸ್ಲಿಲ್ಲ. ಒಂದು ಕ್ಷಣ ಸುಮ್ಮನೆ ಬಟ್ಟೆ ತೊಗೋಬಾರ್ದು, ನಮ್ಮ ಮನೆಯವ್ರ ಮಾತು ಕೇಳ್ಕೊಂಡು ಬಂದಲ್ಲ ಅಂತ ಅನಿಸ್ತು. ಲಾಸ್ಟಲ್ಲಿ ಒಂದು ಡ್ರೆಸ್ ತೋರಿಸಿದ್ರು. ಫೈನಲಿ ನನಗಂತೂ ತುಂಬಾ ಇಷ್ಟ ಆಯಿತು. ಓ, ಬಂದದಕ್ಕೂ ಒಳ್ಳೆ ಡ್ರೆಸ್ಸೇ ಸಿಕ್ತು ಅಂತ ಅಂದ್ಕೊಂಡೆ. ಯಾಕಂದರೆ ಈಗ ತುಂಬ ಸಮ್ಮರ್ ಆಗಿರೋದ್ರಿಂದ ತುಂಬ ಸೆಕೆ, ಈ ಸರಿ ಅಂತೂ ತುಂಬ ಅಂದರೆ ತುಂಬ ಸೆಕೆ ಆಗಿರೋದ್ರಿಂದ ಬಟ್ಟೆಗಳು ತುಂಬ ಕ್ಲಾತ್ ಮಂದ ಇದ್ದರೆ ತುಂಬ ಸೆಕೆ ಆಗುತ್ತೆ. ಹಗುರವಾಗಿರೋ ಅಂದರೆ ಪ್ಯೂರ್ ಕಾಟನ್ನು, ಹತ್ತಿ ಕಾಟನ್ ಬರುತ್ತಲ್ಲ, ಆ ಥರ ಡ್ರೆಸ್ನ ವೇರ್ ಮಾಡೋದ್ರಿಂದ ಸೆಕೆ ಅಷ್ಟು ಆಗಲ್ಲ. ಹಾಗಾಗಿ ಆ ಥರ ಡ್ರೆಸ್ನ ಹುಡುಕ್ತಿದ್ದೆ. ಸೊ ಆ ಥರ ಡ್ರೆಸ್ಸೇ ಇದೆ ಅಂತೇಳಿ ತೋರಿಸಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಏನಪ್ಪ ಅಂದರೆ ಈ ಕಲರ್ಸ್ ನನ್ನ ಹತ್ರ ಒಂದು ಜೊತೆ ಡ್ರೆಸ್ಸು ಕೂಡ ಇರಲಿಲ್ಲ. ಇದನ್ನ ನೋಡೆ ಕಲರ್ ನೋಡೇ ಸೆಲೆಕ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಫೈನಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಡ್ರೆಸ್ಸು ತುಂಬಾ ಚೆನ್ನಾಗಿದೆ ಅಲ್ವಾ. ಈ ಕಲರ್ ನಮ್ಮ ಯಜಮಾನ್ರಿಗೂ ಕೂಡ ಇಷ್ಟ ಆಯಿತು. ತ್ರೀ ಕಲರ್ ಮಿಕ್ಸ್ ಆಗಿದೆ ಇದರಲ್ಲಿ, ಗೋಲ್ಡು ಮತ್ತು ಮತ್ತು ಗ್ರೀನ್ ಕಲರ್ ಮಿಕ್ಸ್ ಆಗಿದೆ, ವೈಟ್ ಮಿಕ್ಸ್ ಆಗಿದೆ. ಸೊ ಹಾಗಾಗಿ ಈ ಡ್ರೆಸ್ಸು ತುಂಬಾ ಇಷ್ಟ ಆಯಿತು. ಇದನ್ನು ವೇರ್ ಮಾಡಿ ಕೂಡ ನಾನು ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಯಾವಾಗಲೂ ಈಗ ಸ್ವಲ್ಪ ದಪ್ಪ ಆಗಿರೋದ್ರಿಂದ ಯಾವ ಡ್ರೆಸ್ ಹಾಕಿದ್ರೂ ಚೆನ್ನಾಗಿ ಕಾಣಿಸಲ್ಲ, ಅಯ್ಯೋ ಡ್ರೆಸ್ಸೇ ಬೇಡ, ಇರೋ ಡ್ರೆಸ್ಸೇ ಹಾಕೊಂಡ್ರೆ ಸಾಕು, ಆ ಥರ ಮೆಂಟಾಲಿಟಿಲಿ ಇತ್ಕೊಬಿಟ್ಟಿದ್ದೆ. ಸೊ ಈ ಡ್ರೆಸ್ ವೇರ್ ಮಾಡಿದಾಗ ತುಂಬ ಇಷ್ಟ ಆಯಿತು. ಮತ್ತು ಹಗುರವಾಗೈತೆ ತುಂಬ ಡ್ರೆಸ್ಸು, ಯಾಕಂದರೆ ಹತ್ತಿ ಕಾಟನ್ ಥರ ನಾನು ತೊಗೊಂಡಿದ್ದು. ಫೈನಲಿ ಇಷ್ಟ ಆಯಿತು. ತುಂಬ ಕಡಿಮೆ ಬೆಲೆಗೂ ಕೂಡ ಡ್ರೆಸ್ಸು ಸಿಕ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣಿಸ್ತೈತಲ್ವ. ಫೈನಲಿ ಇದನ್ನು ಸೆಲೆಕ್ಟ್ ಮಾಡಿ ನಾವು ಲಕ್ಷಿತ್ಗೆ ಡೈಲಿ ವೇರ್ಗೆ ಡ್ರೆಸ್ಸಸ್ ತಗೋಬೇಕಿತ್ತು. ನನ್ನ ಡ್ರೆಸ್ ಎಲ್ಲ ತಗೊಂಡು ಅವನಿಗೆ ಒಂದಷ್ಟು ಪ್ಯಾಂಟ್ಸ್ಗಳನ್ನ ತಗೊಳ್ಳೋಣ ಅಂದ್ಕೊಂಡು ಈ ಅಂಗಡಿಲೇ ನೋಡಿದ್ವಿ. ಇವನಿಗೆ ಟೀ ಶರ್ಟು ಕೂಡ ಕೊಡಿಸ್ಬೇಕಿತ್ತು. ಸ್ವಲ್ಪ ದೊಡ್ಡವನಾಗಿದ್ದಾನೆ ಅಲ್ವಾ, ಹಳೆ ಬಟ್ಟೆಗಳೆಲ್ಲ ಎಸ್ಬಿಡೋಣ, ಈ ಥರ ಹೊಸದು ಕೊಡ್ಸೋಣ ಅಂತೇಳಿ ನೋಡ್ತಾ ಇದ್ದೀವಿ. ಇದನ್ನು ಕೂಡ ಅಷ್ಟೇ, ಇವನು ಸೆಲೆಕ್ಟ್ ಮಾಡಿದ್ರೆ ಮಾತ್ರ. ನಾವೇನಾದರೂ ಹೊಸದೊಂದು ಬಟ್ಟೆ ತಗೊಂಡು ಹೋದರೆ ಸಾಕು, ಓ ಇದು ಬೇಡ, ಇದು ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಅಂತಾನೆ ಒಂಥರ ದೊಡ್ಡೋರ ಥರ ಬಿಹೇವಿಯರ್ ಒಂದು. ಹಾಗಾಗಿ ನಾವು ಇವನನ್ನೇ ಇವನಿಗೆ ತೋರಿಸಿ ಸೆಲೆಕ್ಟ್ ಮಾಡಿದ್ವಿ ಬಟ್ಟೆಗಳನ್ನ. ಇಲ್ಲಿ ಟೀ ಶರ್ಟ್ಗಳನ್ನ ಕೇಳಿದ್ವಿ. ಟೀ ಶರ್ಟ್ಗಳಿಗೆಲ್ಲ ಒಂದು ಟೀ ಶರ್ಟ್ಗೆ ತ್ರೀ ಹಂಡ್ರೆಡು ತ್ರೀ ಫಿಫ್ಟಿ ಹೇಳಿದ್ರು. ಡೈಲಿ ವೇರ್ಗೆ ಅಷ್ಟೊಂದೆಲ್ಲ ಬೇಡ, ಇನ್ನೊಂದು ಅಂಗಡೀಲಿ ನೋಡೋಣ ಅಂತೇಳಿ ಅಲ್ಲಿಂದ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಚಪ್ಪಲ್ ಅಂಗಡಿಗೆ ಬಂದಿದ್ದೀವಿ. ಲಕ್ಷಿತ್ತು ಬಂದಾಗ್ಲಿಂದ ಏನು ಕೇಳ್ತಾನೋ ಬಿಡ್ತಾನೋ, ಚಪ್ಪಲ್ ಬೇಕು ಅಂತ ಅವ್ರ ಅಪ್ಪಂಗೆ ದಿನಾ ಹಠ ಮಾಡ್ತಿದ್ದ. ಹಾಗಾಗಿ ಅವನಿಗೆ ಒಂದು ಜೊತೆ ಡೈಲಿ ವೇರ್ ಚಪ್ಪಲ್ ಕೊಡ್ಸೋಣ ಅಂದ್ಕೊಂಡು ಬಂದಿದ್ದೀವಿ. ಮತ್ತು ನಮ್ಮ ಹಸ್ಬೆಂಡ್ ಇವ್ರಿಗೂ ಚಪ್ಪಲ್ ಬೇಕಿತ್ತು, ಹಾಗಾಗಿ ಅಪ್ಪ ಮಗ ಇಬ್ಬರು ಕೂಡ ಪರ್ಚೇಸ್ ಮಾಡಿದ್ರು. ಮತ್ತು ಆ ಭಾನುವಾರ ಆಗಿರೋದ್ರಿಂದ ಮಂಗಳವಾರ ಯುಗಾದಿ ಹಬ್ಬ, ಅಂದರೆ ಇವತ್ತು ಯುಗಾದಿ ಹಬ್ಬ.
ಇವತ್ತೇ ನಾವು ಹೂವು ಹಣ್ಣು ಎಲ್ಲ ಪರ್ಚೇಸ್ ಮಾಡಿಬಿಡೋಣ, ಯಾಕಂದರೆ ನಾಳೆ ಅಂದರೆ ಸೋಮವಾರ ಅಮಾವಾಸ್ಯೆ ಇದೆ, ಗ್ರಹಣ ಬೇರೆ, ನಾಳೆ ಸಂಜೆ ಎಲ್ಲ ಬರೋದು ಬೇಡ ಮಾರ್ಕೆಟ್ಗೆ ಅಂತೇಳಿ ಇವತ್ತೇ ನಾವು ಒಂದಷ್ಟು ಹಣ್ಣು ಹೂವು ಮನೆಗೆ ಬೇಕಾಗಿರುವಂಥ ದಿನಸಿ ಸಾಮಾನು, ಅಂದರೆ ಅಡುಗೆಗೆ ಪ್ರಿಪೇರ್ ಬೇಕಲ್ಲ, ಹಬ್ಬಕ್ಕೆ ಒಬ್ಬಟ್ಟು ಐಟಮ್ಸ್ ಎಲ್ಲ ತೊಗೋಬೇಕಲ್ಲ, ಹಾಗಾಗಿ ನಾವು ಚಪ್ಪಲೆಲ್ಲ ಪರ್ಚೇಸ್ ಮಾಡಿಕೊಂಡು ಎಲ್ಲ ಐಟಮ್ಸು ಕೂಡ ಪರ್ಚೇಸ್ ಮಾಡಿದ್ವಿ. ಮತ್ತು ಒಂದಷ್ಟು ನನಗೆ ನಾನು ಫಸ್ಟು ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಇತ್ತೀಚೆಗೆ ಸ್ವಲ್ಪ ಸಣ್ಣ ಆಗಬೇಕು, ಆದಷ್ಟು ಸ್ಮೂದಿಗಳನ್ನ ಮಾಡ್ಕೊಂಡು ಕುಡಿತಾ ಇದ್ದೀನಿ ಅಂತ ಹೇಳಿದೆ ನಿಮಗೆ. ಒಂದು ಒಂದು ಸಣ್ಣ ಆಗುವಂಥದ್ದು ಒಂದು ಏನೋ ಒಂದು ನೋಡಿದ್ದೆ, ಅದನ್ನು ಕೂಡ ಪರ್ಚೇಸ್ ಮಾಡ್ಕೊಂಡು ಬಂದೆ. ಏನು ಅಂತ ನಾನು ಹೇಳ್ತೀನಿ. ಸೊ ಇವಾಗ ಮನೆಗೆ ಬಂದಿದ್ದೀನಿ. ಮನೆಗೆ ಬರುವಷ್ಟರಲ್ಲೇ ಎಂಟೂವರೆ ಆಗಿತ್ತು. ಹಾಗಾಗಿ ಎಂಟೂವರೆ ಆದಮೇಲೆ ಅನ್ನ ಸಾಂಬಾರು ಮುದ್ದೆ ಅಂತ ಹೋದರೆ ಹತ್ತುವರೆ ಆಗಿಬಿಡುತ್ತೆ ಊಟ ಮಾಡೋ ಅಷ್ಟರಲ್ಲಿ. ಹಾಗಾಗಿ ನಾವು ಸಿಂಪಲಾಗಿ ಚಪಾತಿ ಒಂಥರ ಪಲ್ಯ ಜ್ಯೂಸ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಬೀಟ್ರೋಟ್ ಚಪಾತಿ ಮತ್ತು ಬದನೆಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ, ಮತ್ತು mosambi smoothie ಮಾಡ್ಕೋತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. ನಾರ್ಮಲಾಗಿ ಬೀಟ್ರೋಟ್ ಚಪಾತಿ ಮಾಡೋರು ಏನು ಮಾಡ್ತಾರೆ, ಬೀಟ್ರೋಟ್ನ ಗ್ರೈಂಡ್ ಮಾಡಿಬಿಟ್ಟು ಅದರಲ್ಲಿರುವಂಥ ರಸನ ಮಾತ್ರ ತೊಗೊಂಡು ಚಪಾತಿ ಹಿಟ್ಟು ಕಲಿಸ್ತಾರೆ. ಸೊ ನನಗೆ ಅದು ಪೌಡರ್ ಥರ ಬರುತ್ತಲ್ಲ, ಅದನ್ನು ಹೊರಗಡೆ ಚೆಲ್ಲೋದಕ್ಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ನೀಟಾಗಿ ಸ್ಮೂತಾಗಿ ಗ್ರೈಂಡ್ ಮಾಡಿಬಿಟ್ಟು ಹಿಟ್ಟೊಳಗಡೆ ಹಾಕಿ ಕಲಿಸ್ಬಿಟ್ಟೆ. ಚಪಾತಿ ಅಂತೂ ತುಂಬಾ ಚೆನ್ನಾಗಿ ಬಂತು. ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದರಲ್ಲಿ ರಕ್ತ ಹೆಚ್ಚುತ್ತೆ ನಮ್ಮ ಬಾಡಿಗೆ, ಮತ್ತು ನೀರಿನ ಅಂಶ ಉಳ್ಕೊಳ್ಳುತ್ತೆ, ಮಕ್ಕಳಿಗೆ ತುಂಬಾ ಒಳ್ಳೆಯದು, ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಮತ್ತು ಜ್ಞಾಪಕ ಶಕ್ತಿ ಹೆಚ್ಚುತ್ತೆ. ಬೀಟ್ರೋಟ್ ಅಂತೂ ಡೈಲಿ ಮಕ್ಳಿಗೆ ಕೊಡೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ನಮ್ಮನೇಲಿ ನಮ್ಮ ಮಕ್ಕಳಂತೂ ಬೀಟ್ರೋಟ್ ಅಂತೂ ತಿನ್ನೋದೇ ಇಲ್ಲ. ನಾನು ಈ ಥರ ಫುಡ್ ಮಧ್ಯದ ಒಳಗಡೆ ಅಂದರೆ ಫುಡ್ ಒಳಗಡೆ ಈ ರೀತಿ ಮಿಕ್ಸ್ ಮಾಡಿಕೊಟ್ಟಾಗ ಏನೋ ಡಿಫ್ರೆಂಟ್ ಕಲರಲ್ಲಿ ಇದೆ ಅಂತ ತಿಂತಾರೆ. ಯಾವತ್ತೂ ನಾನು ಈ ರೀತಿಯೇ ಮಾಡಿಕೊಡೋದು. ಹಾಗಾಗಿ ನಾನು ಬೀಟ್ರೋಟ್ ಚಪಾತಿ ಮತ್ತು ಬದನೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಹೇಳಿದೆ ಸಣ್ಣ ಆಗೋದಕ್ಕೆ ಏನೋ ಅಂತ ತೊಗೊಂಡು ಬರ್ತೀನಿ ಅಂತ. ಏನಿಲ್ಲ, ಸಿಂಪಲ್ ಕಾಮಕಸ್ತೂರಿ ಬೀಜ ಮತ್ತು ಸಿಯಾ ಸೀಡ್ಸ್. ನಾನು ಮೊದಲು ಸಿಯಾ ಸೀಡ್ಸು ಕಾಮಕಸ್ತೂರಿ ಬೀಜ ಎರಡೂ ಒಂದೇ ಅಂತ ತಿಳ್ಕೊಂಡಿದ್ದೆ, ಆದರೆ ಅಂಗಡಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಸಿಯಾ ಸೀಡ್ಸೇ ಬೇರೆ, ಕಾಮಕಸ್ತೂರಿ ಬೀಜನೇ ಬೇರೆ ಅಂತ. ಕಾಮಕಸ್ತೂರಿ ಬೀಜ ಅಂದರೆ ನಮ್ಮ ಬಾಡಿಗೆ ಏನಪ್ಪ ಅಂದರೆ ನಮ್ಮ ಬಾಡಿಯಲ್ಲಿರುವಂಥ ಉಷ್ಣಾಂಶನ ಕಡಿಮೆ ಮಾಡುತ್ತೆ. ಇವಾಗ ಸಮ್ಮರಲ್ಲಂತೂ ತುಂಬಾ ಯೂಸ್ ಆಗುತ್ತೆ. ಮತ್ತು ಸಿಯಾ ಸೀಡ್ಸ್ ಯಾವ ರೀತಿ ಯೂಸ್ ಆಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿರುವಂಥ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಎರಡೂ ಕೂಡ ತೊಗೊಂಡು ಬಂದೆ. ಈಗ ಎರಡೂ ಅರ್ಧ ಅರ್ಧ ಸ್ಪೂನ್ ಹಾಕಿ ಬಟ್ಲಲ್ಲಿ ನೆನೆಸಿಟ್ಟಿದ್ದೀನಿ, ಸ್ಮೂದಿಗೆ ಹಾಕೊಳ್ಳೋಣ ಅಂತೇಳಿ. ನೆಕ್ಸ್ಟ್ ಇವಾಗ ನಾನು ಬದನೆಕಾಯಿ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲ್, ಇದಕ್ಕೆ ನಾನು ಕಾಯಿ ತುರಿ ಏನು ಕೂಡ ಮಿಕ್ಸ್ ಮಾಡ್ಕೋತಾ ಇಲ್ಲ. ಇದಕ್ಕೆ ಜಸ್ಟ್ ಒಂದು ಈರುಳ್ಳಿ, ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದೆರಡರಿಂದ ಮೂರು ಲವಂಗ, ಒಂದು ನಾಲ್ಕರಿಂದ ಐದು ಮೆಣಸುಕಾಳು, ಜೀರಿಗೆ ಅಷ್ಟನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ನೆಕ್ಸ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಅದೇನಪ್ಪ ಅಂತಂದರೆ ಈಗ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ವ, ಗ್ರೀನ್ ಚಟ್ನಿ ಥರ ಫ್ಲೇವರ್ ಬರುತ್ತೆ, ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಬದನೆಕಾಯಿ ಪಲ್ಯನೇ ಮಾಡ್ತಾ ಇರೋದು. ಈ ಸಮ್ಮರಲ್ಲಂತೂ ಪಲ್ಯ ಪಲ್ಯ ಥರ ಇದ್ದರೆ ತಿನ್ನೋಕೆ ಹೋದರೆ ಒಂಥರ ಅನಿಸುತ್ತೆ, ಡ್ರೈ ಡ್ರೈ ಥರ, ಅಂದರೆ ಕತ್ತಲ್ಲಿ ನಿಂತ್ಕೊಂಡ ಥರ ಅನಿಸುತ್ತೆ ಊಟ. ಸ್ವಲ್ಪ ಸ್ಮೂತಾಗಿದ್ದರೆ ಇನ್ನೊಂದು ಎರಡು ತುತ್ತು ಜಾಸ್ತಿ ತಿನ್ಬೋದು. ಹಾಗಾಗಿ ಸ್ವಲ್ಪ ಗ್ರೇವಿ ಥರ ಮಾಡೋಣ ಬದನೆಕಾಯಿ ಪಲ್ಯನ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಏನೇನು ಬೇಕು ಬದನೆಕಾಯಿ ಪಲ್ಯಕ್ಕೆ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಆಲ್ರೆಡಿ ಒಂಬತ್ತು ಗಂಟೆ ಆಗಿಬಿಟ್ಟಿದೆ, ಎಂಟೂವರೆಗೆ ಬಂದೆ. ಬಂದ ತಕ್ಷಣ ಲಕ್ಷಿತ್ಗೆ ಸ್ವಲ್ಪ ಹಾಲು ಕೊಟ್ಬಿಟ್ಟು ಕುಡಿಯೋದಕ್ಕೆ ಈಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ನೈಟ್ ಡಿನ್ನರ್ಗೆ ರೆಡಿ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬದನೆಕಾಯಿನ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಲಕ್ಷಿತ್ ನೋಡಿ ಸ್ಟವ್ ಹತ್ರನೇ ಕೂತ್ಕೊಂಡಿದ್ದಾನೆ. ಇದು ತಪ್ಪು ಅಂತ ನನಗೂ ಗೊತ್ತು. ಸ್ಟವ್ ಹತ್ರ ಮಕ್ಕಳನ್ನ ಕೂರಿಸ್ಬಾರ್ದು, ಅದರಲ್ಲೂ ಗ್ಯಾಸ್ ಸ್ಟವ್ ಹತ್ರ ಕೂರಿಸ್ಲೇಬಾರ್ದು, ಬೆಂಕಿಯಿಂದ ದೂರ ಇಡಬೇಕು ಮಕ್ಕಳನ್ನ ಅಂತ ಹೇಳ್ತಾರೆ. ಆದರೆ ಲಕ್ಷಿತು ತುಂಬ ಹಠ ಮಾಡ್ತಾಯಿದ್ದ. ಇನ್ನು ನಾನು ಬೈದರೆ ಒಂದು ಸರಿ ಹೋಗಿ ಮಲ್ಕೋತೀನಿ ಅಂತ ಹೋಗಿ ಮಲ್ಕೊಬಿಟ್ಟ. ಒಂದು ಸರಿ ಮಲ್ಕೊಂಡ್ರೆ ಎದ್ದೇಳಲ್ಲ, ಊಟ ಮಾಡೋಕ್ಕಂತೂ ಎದ್ದೇಳೋದೇ ಇಲ್ಲ ಮಲ್ಕೊಬಿಟ್ರೆ ಮಕ್ಕಳು. ಹಾಗಾಗಿ ಅವನ್ನ ಮಾತಾಡ್ಸ್ಕೊಂಡು ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ದೂರನೇ ಕೂರಿಸ್ಕೊಂಡು ಇವಾಗ ಡಿನ್ನರ್ಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಈರುಳ್ಳಿ ಇಟ್ಕೊಂಡಿದ್ದೆ. ಆ ಈರುಳ್ಳಿ ಕಾದಿದ ತಕ್ಷಣವೇ ಸಾರಿ ಈರುಳ್ಳಿ ಫ್ರೈ ಆಗಿದ ತಕ್ಷಣವೇ ಕಟ್ ಮಾಡ್ಕೊಂಡಿರುವಂತಹ ಬದನೆಕಾಯಿನೂ ಕೂಡ ಹಾಕೋತಾ ಇದ್ದೀನಿ. ಬದನೆಕಾಯಿ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಮಟನ್ ಫ್ರೈ ಮಾಡ್ತೀವಲ್ಲ, ಆ ರೀತಿ ಫ್ಲೇವರ್ ಬರುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಸೊ ನೀಟಾಗಿ ಫ್ರೈ ಆಗಿದ ತಕ್ಷಣವೇ ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡೆ. ಬದನೆಕಾಯಿ ಆದಷ್ಟು ಹುಣಸೆ ಹುಳಿ ಜೊತೆ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಫಸ್ಟೇನೆ ಹುಣಸೆ ಹುಳಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಆಲ್ರೆಡಿ ಹೇಳಿದೆ ಗ್ರೀನ್ ಚಟ್ನಿ ಥರ ಬರುತ್ತೆ ಅಂತೇಳಿ. ನೋಡಿ ಅದೇ ರೀತಿ ಕಾಣಿಸ್ತೈತೆ. ಈಗ ರೆಡಿ ಮಾಡ್ಕೊಂಡಿರುವಂಥ ಮಸಾಲೆನೂ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೋತೀನಿ. ಯಾಕಂದರೆ ನಾಳೆ ಸೋಮವಾರ ಆಗಿರೋದ್ರಿಂದ ನಾಳೆ ನಾನು ಸಬ್ಬಕ್ಕಿ ದೋಸೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾಳೆಗೆ ಚಟ್ನಿ ಮಾಡೋಣ ಸಬ್ಬಕ್ಕಿ ದೋಸೆಗೆ ಅಂದ್ಕೊಂಡಿದ್ದೀನಿ. ಗ್ರೇವಿ ಉಳ್ಕೊಬಿಟ್ರು ನಾಳಿದ್ದು ಹಬ್ಬ, ಸುಮ್ಮನೆ ಎಲ್ಲ ಫ್ರಿಜ್ಜಲ್ಲೆಲ್ಲ ಉಳಿದು ಉಳಿದು ಹೋಗುತ್ತೆ ಅಂತೇಳಿ ಸ್ವಲ್ಪನೇ ಮಾಡಿಕೊಂಡೆ. ಬದನೆಕಾಯಿ ಸ್ವಲ್ಪ ಉಳ್ಕಿರೋದ್ರಿಂದ ನಾಲ್ಕು ಬದನೆಕಾಯಿ ತಗೊಂಡಿದ್ದೆ, ಎರಡು ಮೈನಸ್ ಆಯಿತು, ಎರಡು ಉಳ್ಕೋತು. ಸೊ ಇಬ್ರಿಗೆ ಅಲ್ಲಿದ್ದಲ್ಲಿಗಾಯಿತು. ಈಗ ನಾನು ಊಟದ ಜೊತೆಗೆ ಅಂದರೆ ನೈಟ್ ಡಿನ್ನರ್ ಜೊತೆಗೆ ಮೋಸಂಬಿ ಜ್ಯೂಸ್ ಅಂದರೆ ಮೋಸಂಬಿ ಸ್ಮೂದಿನ ಮಾಡ್ಕೋತಾ ಇದ್ದೀನಿ. ಸೊ ಪ್ರತಿ ಅಡುಗೆಗೂ ನೀವು ಹಣ್ಣು ತಿನ್ನೋಕ್ಕಾಗಲ್ಲ ಅನ್ನೋರು ಈ ರೀತಿ ಜ್ಯೂಸ್ ಮಾಡ್ಕೊಳ್ಳೋದ್ರಿಂದ ಬಾಡಿಯಲ್ಲಿ ನೀರಿನ ಅಂಶ ಉಳ್ಕೊಳ್ಳುತ್ತೆ. ನಾವು ತಿಂದಂಥ ಆಹಾರನೂ ಕೂಡ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಹಾಗಾಗಿ ನಾನು ಫಸ್ಟು ಈ ರೀತಿ ಒಳ್ಳೆ ಅಭ್ಯಾಸನ ನಾನು ಇಟ್ಕೊಂಡೇ ಇರಲಿಲ್ಲ, ಇತ್ತೀಚೆಗೆ ಇದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನನ್ನ ದೇಹದಲ್ಲಿದ್ದಂಥ ಅಸಿಡಿಟಿ ಅಂಶ ಎಲ್ಲ ತುಂಬ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಈಗ ಸಮ್ಮರಲ್ಲಿ ಸ್ಕಿನ್ನು ಹೊಡ್ಕೋಬಾರ್ದು, ಆದರೂ ಕೂಡ ಈ ಬಿಸಿ ಗಾಳಿಗೆ ಸ್ಕಿನ್ನೆಲ್ಲ ಹೊಡ್ಕೋತಿತ್ತು, ಅದೆಲ್ಲ ಕಡಿಮೆ ಆಗಿದೆ. ಸೊ ತುಂಬಾ ಖುಷಿಯಾಗುತ್ತೆ, ಒಂದು ಒಳ್ಳೆ ಅಭ್ಯಾಸನ ಇಟ್ಕೊಂಡಿದ್ದೀನಿ ಅಂತ ಹೇಳಿ. ಈಗ ನೀಟಾಗಿ ಒಬ್ಬೊಬ್ರು ಏನು ಮಾಡ್ತಾರೆ, mosambi ಹಣ್ಣಲ್ಲಿ ರಸನೇ ಇರಲ್ಲ ಅಂತ ಹೇಳ್ತಾರೆ. ಅದನ್ನು ನೀಟಾಗಿ ಪ್ರೆಸ್ ಮಾಡಿದ್ರೆ ಸಾಕು, ನೆಲಕ್ಕೆ ರಸ ಎಲ್ಲ ಚೆನ್ನಾಗಿ ಬಿಟ್ಟು ಬರುತ್ತೆ. ಈಗೆಲ್ಲ ಚೆನ್ನಾಗಿ ಇಟ್ಕೊಂಡು ಜ್ಯೂಸ್ಗೆ ಸ್ವಲ್ಪ ಸಕ್ಕರೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿಟ್ಟಿದ್ದೀನಿ, ಸ್ವಲ್ಪ ಕೋಲ್ಡ್ ಇರಲಿ ಅಂತೇಳಿ. ಈಗ ಹಿಟ್ಟನ್ನು ನೆನೆಸಿಟ್ಟಿದ್ನಲ್ಲ, ಅದನ್ನು ನೀಟಾಗಿ ಲಟ್ಟಿಸ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ಪುನಃ ಎಲ್ಲ ಮಿದ್ದಿಸ್ಕೊತಾ ಇದ್ದೀನಿ. ಲಕ್ಷಿತ್ ನೋಡಿ ಮಾತಾಡ್ತಾನೇ ಇದ್ದಾನೆ, ಪಾಪ ಆಕಳಿಸ್ತಾನೂ ಇದ್ದಾನೆ. ಅವನ್ನ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮಮ್ಮ ಅವನಿಗೆ ಎಂಟು ಗಂಟೆಗೇ ಊಟ ಕೊಟ್ಟು ಮಲಗಿಸ್ಬಿಡ್ತಿದ್ರು. ಆದರೆ ಇವತ್ತು ಒಂಬತ್ತುವರೆ ಆಗಿದೆ, ನನ್ನ ಬಂಗಾರಿಗೆ ಇನ್ನೂ ಊಟ ಕೊಟ್ಟೇ ಇಲ್ಲ ನಾನು. ಸೊ ಇವಾಗ ನಾನು ಚಪಾತಿ ಹಿಟ್ಟೆಲ್ಲ ಉಂಡೆ ಕಟ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಈ ರೀತಿ ಮಾಡಿಕೊಂಡ್ರೆ ಬೇಗನೆ ಚಪಾತಿನ ಲಟ್ಟಿಸ್ಕೋಬೋದು ಅಂತ ಹೇಳಿ ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂಥರ ರೆಡ್ ಬಂದ್ ಥರ ಕಾಣಿಸ್ತೈತೆ ಮತ್ತು ಸ್ಮೂತಾಗಿ ಬಂತು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ. ಈಗೆಲ್ಲನೂ ಕೂಡ ಈ ನೀಟಾಗಿ ಲಟ್ಟಿಸ್ಕೋತೀನಿ ಇವಾಗ.
ಅಮ್ಮ ಚಪಾತಿ ಮಾಡ್ತೀಯಾ?
ಹ್ಞೂ ಚಪಾತಿ ತಿಂತೀಯಾ?
ಹ್ಞೂ.
ಇದೊಂದು ಹತ್ಕೋತೀವಿ, ಆಮೇಲೆ. ಚಪಾತಿ ತುಂಬ ಚೆನ್ನಾಗಿ ಬಂತು. ಈಗ ಎಲ್ಲನೂ ಲಟ್ಟಿಸ್ಕೊಂಡೆ ಅವನ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು, ಯಾಕಂದರೆ ಅವನು ನಿದ್ದೆಗೆ ಹೋಗ್ತಿದ್ದ. ಒಂದಷ್ಟು ಮಾತಾಡ್ಸಿದ್ರೆ ಮುದ್ದು ಮುದ್ದಾಗಿ ಮಾತಾಡ್ತಾನೆ ನಮ್ಮ ಲಕ್ಷಿತ್ತು. ನೋಡಿ ಎಷ್ಟು ಮಾತಾಡ್ತಾ ಇದ್ದಾನೆ ಅವನು, ತುಂಬ ಖುಷಿಯಾಗುತ್ತೆ.
ರಾಗಿ ರೊಟ್ಟಿ ಥರ ಕಾಣಿಸುತ್ತೆ.
ಚಪಾತಿನೂ ಕೂಡ ತುಂಬ ಚೆನ್ನಾಗಿ ಉಬ್ಬು ಬಂತು. ಈ ರೀತಿ ಬಂದರೆ ಸ್ಮೂತಾಗಿ ಆಗುತ್ತೆ. ಒಂದು ಚಪಾತಿ ರೆಡಿ ಮಾಡಿ ಫಸ್ಟ್ ಇವಾಗ ನಾನು ಲಡ್ಡು ಕೊಟ್ಬಿಡ್ತೀನಿ, ಆಮೇಲೆ ನಮ್ಗೆ ಹಾಕೋತೀನಿ.
ಹ್ಞೂ, ಕುರ್ಸತ್ತೀನಿ ನಡಿ, ಟಿ ವಿ ನೋಡೋಣ ನಡಿ. ಸುಡ್ತದೆ, ಸುಡ್ತದೆ ಅವನಿಗೆ.
ಚಪಾತಿ ನೋಡಿ ಎಷ್ಟು ನೋಡಿ ತೋರಿಸಿ, ಸ್ಮೂತಾಗಿ ಆದಂಗೆ ಚಪಾತಿ ರೀ. ಹೆಂಗೈತೆ ಚಿನ್ಮ, ಹೆಂಗೈತೆ? ಫೈನಲ್ ಇವಾಗ ನೈಟ್ ಡಿನ್ನರ್ ರೆಡಿ ಆಯಿತು. ಬೀಟ್ರೋಟ್ ಚಪಾತಿ ಜೊತೆಗೆ ಬದನೆಕಾಯಿ ಪಲ್ಯ. ಇವಾಗ ಸಮ್ಮರ್ ಡೇಸ್ ಆಗಿರೋದ್ರಿಂದ ನಮ್ಮ ಬಾಡಿಗೆ ನೀರಿನ ಅಂಶ ತುಂಬ ಅವಶ್ಯಕ. ಹಾಗಾಗಿ ನೀವು ಸ್ವಲ್ಪ ಟೊಮೊಟೊ ಪೀಸು, ಇಲ್ಲಾಂದರೆ ಜೊತೆಗೆ ಕ್ಯಾರೆಟ್ ಪೀಸು, ಇಲ್ಲಾಂದರೆ ಸೌತೆಕಾಯಿ ಪೀಸ್ ಈ ರೀತಿ ತಿನ್ನಿ, ಬಾಡಿಯಲ್ಲಿ ನೀರಿನ ಅಂಶ ಉಳ್ಕೊಳ್ಳುತ್ತೆ, ಆರೋಗ್ಯವಾಗಿ ಕೂಡ ಇರ್ಬೋದು. ಹಾಗಾಗಿ ನಾನು ಪ್ರತಿ ಅಡುಗೆಗೆ ಟೊಮೊಟೊ ಪೀಸಸ್ ಇಲ್ಲ ಅಂದರೆ ಕ್ಯಾರೆಟು ಇಲ್ಲ ಅಂದರೆ ಸೌತೆಕಾಯಿ ಪೀಸಸ್ನ ಇಟ್ಕೋತೀನಿ. ಸೊ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತಿನ ಡಿನ್ನರ್ಗೆ ನಾನು ಸೌತೆಕಾಯಿ ಪೀಸಸ್ನ ಇಟ್ಕೊಂಡಿದ್ದೀನಿ ಮತ್ತು mosambi smoothieನ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ಯೂರ್ ಇದಕ್ಕೆ ಒಂದು ಕಾಲು ಲೋಟ ನೀರು ಹಾಕಿದ್ದೀನೇನೋ ಅಷ್ಟೇ, ಇನ್ನೇನು ಕೂಡ ಬೇರೆ ಮಿಕ್ಸ್ ಮಾಡಿಲ್ಲ. ಒಂದಷ್ಟು ಜಾಸ್ತಿ ನೀರು ಹಾಕ್ತಾರೆ, ಆದರೆ ನಾನು ನೀರು ಹಾಕಿಲ್ಲ. ಇದಕ್ಕೆ ನಾನು ಕಾಮಕಸ್ತೂರಿ ಬೀಜ ಮತ್ತು ಸಿಯಾ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮನೇಲಿ ಯುಗಾದಿ ಹಬ್ಬನ ಹೇಗೆ ಆಚರಣೆ ಮಾಡಿದ್ವಿ ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಮಿಸ್ ಮಾಡ್ದೇ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. So friends, thank you for watching. Okay friends, bye.